ಇವತ್ತು ಹೊರಗುತ್ತಿಗೆ ನೌಕರರ ಜೊತೆಗೆ ಕೈ ಜೋಡಿಸಲಿಕ್ಕಿದ್ದಾರೆ. ಅದೇ ರೀತಿ ಬೀಡಿ ಕಾರ್ಮಿಕರು ಇತ್ತೀಚೆಗೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಅವರಿಗೊಂದು ಕಲ್ಯಾಣ ಮಂಡಳಿಯನ್ನ ರಚಿಸಿ ಮುಂಗೈಗೆ ಒಂದು ಬೆಲ್ಲ ಸವರಿ ಬಿಟ್ಟಿದೆ. ನೌಕರರು, ಬಿಸಿ ಊಟ ನೌಕರರು, ಇನ್ನು ಹಲವಾರು ವಿಭಾಗದ ನೌಕರರು ಇವತ್ತು ಹೋರಾಟದ ದಾರಿಯಲ್ಲೇ ಇದ್ದಾರೆ ಅಂದ್ರೆ ಹೋರಾಟವನ್ನ ಬೆಂಬಲಿಸ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ, ಭಾರತ ಮಟ್ಟದಲ್ಲಿ ಸುಮಾರು ಕೇಂದ್ರೀಯ 10 ಕಾರ್ಮಿಕ ಸಂಘಟನೆಗಳು, ಅದರಲ್ಲಿ CITU ಸೇರಿದ ಹಾಗೆ ಎಲೆಕ್ಟ್ರಿಸಿಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು, ವಿವಿಧ ವಿಭಾಗಗಳನ್ನ ಆ ಮುಷ್ಕರವನ್ನು ಜುಲೈ 9ಕ್ಕೆ ಮುಂದುವರಿಸಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರಾದೇಶಿಕ ನಂತರದಲ್ಲಿ ಸ್ವಾತಂತ್ರ್ಯಕ್ಕೂ ಮುಂಚೆ ಹೋರಾಟ ಮಾಡಿ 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 ನಾವು ಹಲವಾರು ದುಡಿದಾದ ನಂತರ ಅವನನ್ನ ಕಾಯಂ ಕಾರ್ಮಿಕರನ್ನಾಗಿ ಮಾಡಬೇಕು. 8 ಗಂಟೆಯ ದುಡಿಮೆ, ದುಡಿಮೆಗೆ ಸರಿಯಾದಂತ ಮಾಡುವಾಗ ಏನಾದರೂ ಅವಘಡಗಳಾದ್ರೆ ಅಥವಾ ತೊಂದರೆಗಳಾದ್ರೆ ಅದೆಲ್ಲ ಯಾವ 4 ಕಾರ್ಮಿಕ ಶ್ರಮ ಸಂಹಿತೆಗಳನ್ನು ಇವತ್ತು ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಕಾರ್ಮಿಕರನ್ನ ಇವತ್ತು ಮರಣ ಶಾಸನವನ್ನೇ ಬರೀಲಿಕ್ಕೆ ಪ್ರಯತ್ನ ಮಾಡಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಈ ನೀತಿಯ ಮುಖ್ಯ ಉದ್ದೇಶ. ಅದರಲ್ಲಿ ನಾನು ಕೈಗಾರಿಕಾ
ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಜ್ಯೋತಿ ಸಂಜೀವಿನಿ ಯೋಜನೆಯನ್ನು, ಪೌರ ಕಾರ್ಮಿಕರಿಗೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು, ನೌಕರರಿಗೆ SFC ಅನುದಾನದಿಂದ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ಹೊರಗುತ್ತಿಗೆ ನೌಕರರನ್ನು, ಹೊರಗುತ್ತಿಗೆ ನೌಕರರನ್ನು, ನೌಕರರಿಗೆ SFC ಅನುದಾನದಿಂದ ಹೊರಗುತ್ತಿಗೆ ನೌಕರರನ್ನು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಪೌರ ಸೇವಾ ನೌಕರರನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೆಂದು ಏನೇ ಬರಲಿ, ಏನೇ ಬರಲಿ, ಎಲ್ಲಿಯ ತನಕ ಹೋರಾಟ? ಏನೇ ಬರಲಿ.
ಎಲ್ಲರೂ ಸೇರಿ ಈ ಮೂಲಕ ನೀಡ್ತಾ ಇದ್ದೇವೆ. ತಾವು ಸರ್ಕಾರದ ಗಮನ ಸೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು
ಹಾಗೆ ರೀ ತಗೊಳ್ಳಿ.
ಕುಂದಾಪುರದ CITU ಸಂಚಾಲನಾ ಸಮಿತಿಯ ಬೆಂಬಲ ಹಳೆಯದಾದಂತಹ ಕಾರ್ಮಿಕ ಸಂಘಟನೆ ಕುಂದಾಪುರದ ಸುಮಾರು 10 ಅಂತೇಳಿ ಪರಿಗಣನೆ ಮಾಡದೇ ಇದ್ದಾಗ ಅವರಿಗೆ ಕಾರ್ಮಿಕರಿಗೆ ದಕ್ಕಬೇಕಾದಂಥ ಯಾವ ಸೌಲಭ್ಯಗಳು ಅಥವಾ ಅವರಿಗೆ ಸಹಾಯ ಮಾಡಬೇಕಾದಂಥ ಯಾವ ಕಾನೂನುಗಳು ಕೂಡ ಅವರಿಗೆ ಸಹಾಯಕ್ಕೆ ಬರುವುದಿಲ್ಲ. ಅವ್ರು ಹೇಳ್ತಾರೆ, ಯಾರನ್ನು ಕೂಡ ಮಾಲೀಕನು ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡ್ಕೊಳ್ಬಹುದು, ಎಷ್ಟು ದಿವಸ ಕೆಲಸ ಮಾಡಿಸ್ಲಿಕ್ಕೆ ಅಗತ್ಯ ಇದೋ ಅಷ್ಟು ದಿವಸ ಕೆಲಸ ಮಾಡಿಸ್ಕೊಳ್ಬಹುದು, ಹಾಗೆ ಅವರನ್ನ ತೆಗೆದುಹಾಕ್ಬೋದು ಅಂತೇಳಿ ಹೇಳಿದ್ರೆ ಅವರ ಜೀವನ ಪೂರ್ತಿ ಪೂರ್ತಿ ಅತಂತ್ರ ಆಗಿರುತ್ತೆ ಅಂತೇಳಿ ಹೇಳುವಂಥದ್ದು. ಮತ್ತೆ ಬಹುತೇಕ ಅವರಿಗೆ ಎಷ್ಟು ಸಂಬಳ ಕೊಡಬೇಕು, ಎಷ್ಟು ಅವರಿಗೆ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ಹೇಳುವಂತಹದ್ದು ಅದು ಮಾಲೀಕನಿಗೆ ಬಿಟ್ಟದ್ದು. ಅದಕ್ಕೆ ಸರ್ಕಾರಕ್ಕೆ ಯಾವುದೇ ಜವಾಬ್ದಾರಿ ಇಲ್ಲ. ಬಹುಶಃ ಈ ನೀತಿ 2020ರಲ್ಲಿ ಇದು ಜಾರಿಗೆ ಬಂದರೂ ಕೂಡ ಒಂದು ಕಾನೂನಾಗಿ ಇನ್ನೂ ಕೂಡ ಬಂದಿಲ್ಲ. ಯಾಕಂತೇಳಿ ಹೇಳಿದ್ರೆ ನಮ್ಮೆಲ್ಲ ಕಾರ್ಮಿಕ ಸಂಘಟನೆಗಳು ಇದನ್ನ ನಾವು ವಿರೋಧ ಮಾಡೋದ್ರಿಂದ ಸರ್ಕಾರಕ್ಕೆ ಇನ್ನೂ ಕೂಡ ಅದನ್ನ ಕಾನೂನಾಗಿ ತರಲಿಕ್ಕೆ ಆಗಲಿಲ್ಲ. ಕಾನೂನಾಗಿ ತಂದ್ರೆ ಬಹುಶಃ ಪುನಃ ಪೌರಸೇವಾ ನೌಕರರಂತ ನೌಕರರು ಇರ್ಬೋದು, ಅಥವಾ UGDಯಲ್ಲಿ ಕೆಲಸ ಮಾಡುವವರು ಇರ್ಬೋದು, ಜಲಸಿರಿಯಲ್ಲಿ ಕೆಲಸ ಮಾಡುವವರು ಇರ್ಬೋದು, ಅಥವಾ ನಮ್ಮ ಇಲಾಖೆಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಇವತ್ತು ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಲಕ್ಷಗಟ್ಟಲೆ ಕಾರ್ಮಿಕರು ಹೊರಗುತ್ತಿಗೆಯಲ್ಲಿ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ. 25-30 ವರ್ಷದಿಂದ ಕೆಲಸ ಮಾಡುವಂತ ಗ್ರಾಮ ಪಂಚಾಯತ್ ನೌಕರರು ಕೂಡ ಗುಲಾಮರಾಗಿ ಪರಿವರ್ತನೆ ಆಗ್ತಾರೆ. ಯಾವ ಬೇಡಿಕೆಗಳಿಗೂ ಅವರು ಬೇಡಿಕೆ ಸಲ್ಲಿಸಲಿಕ್ಕೆ ಅವರಿಗೆ ಅವಕಾಶ ಇರುವುದಿಲ್ಲ ಅನ್ನುವಂತಹದ್ದನ್ನ ಗಮನಿಸಿ CITU ಸಂಘಟನೆ ಬಹಳ ಸುದೀರ್ಘವಾದಂತಹ ಹಾಗೂ ಬಲಿಷ್ಠ ಹೋರಾಟವನ್ನ ಕಟ್ಟಿ ಬೆಳೆಸಿದೆ ಅಂತೇಳಿ ಹೇಳುವಂತ ತನಕ ಹೋರಾಟ ಅಂತೇಳಿ ಹೇಳಿದ್ರೆ ಅದಕ್ಕೆ ನಾವು ಇಚ್ಛಾಶಕ್ತಿಯನ್ನ ಇಟ್ಕೊಳ್ಬೇಕಾಗಿದೆ. ಗೆಲ್ಲುವ ತನಕ.
ನಮ್ಮ ಪೌರ ನೌಕರರ ಸಂಘದ ಎಲ್ಲ ಕಾರ್ಯ
ಬೆಳಕನ್ನು ಕೊಡುವವರು, ಇಡೀ ಊರಿಗೆ ಸ್ವಚ್ಛತೆಯನ್ನು ಮಾಡಿ ಆ ಊರನ್ನು ಚಂದ ಮಾಡಿ ಇಟ್ಟುಕೊಳ್ಳೋದಿದ್ರೆ ಅದು ಪೌರಸೇವಾ ನೌಕರರು ಮಾತ್ರ. ಇಂಥವರ ಬೇಡಿಕೆಗೆ ಇಲ್ಲಿ ಕೂತು ಬೇಡಬೇಕಾದಂಥ ಪರಿಸ್ಥಿತಿ ಬಂದದ್ದು ವಿಪರ್ಯಾಸ. ಸರ್ಕಾರ ನಮ್ಮ ಜನರ, ಪೌರಸೇವಾ ನೌಕರರ ಯಾವುದೇ ಬೇಡಿಕೆಯನ್ನ ಶೀಘ್ರವಾಗಿ ಪರಿಹರಿಸ್ತಕ್ಕಂಥ ಎಲ್ಲ ಅವಕಾಶಗಳು ಇದ್ರೂ ಕೂಡ ನಮ್ಮಂತ ಕೆಳಮಟ್ಟದಲ್ಲಿ ಕೆಲಸ ಮಾಡೋರು ಪೌರಸೇವಾ ನೌಕರರ ಮಾತುಗಳನ್ನ ಅವ್ರು ಕೇಳುವುದಿಲ್ಲ. ಅವ್ರು ಕೇಳದೇ ಇರಲಿಕ್ಕೆ ಕಾರಣ, ನಾನು ಅಂದುಕೊಳ್ಳುವುದು, ನಮ್ಮನ್ನು ಆಳುವ ಅಥವಾ ಈ ಸರ್ಕಾರಕ್ಕಿಂತ ಮುಖ್ಯವಾಗಿ ಸರ್ಕಾರವನ್ನು ಆಳತಕ್ಕಂತಹ ಈ IAS ಅಧಿಕಾರಿಗಳಿದ್ದಾರಲ್ಲ, ಅವರಿಂದ ಇದೆಲ್ಲ ಹಾಳಾಗ್ತದೆ ಅಂತ ನಾನು ಅಂದುಕೊಳ್ಳುವುದು. ದೊಡ್ಡ ಮಟ್ಟದಲ್ಲಿ ಇವರು ಒಳ್ಳೆ AC ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಬಿಟ್ಟರೆ IAS ಅಧಿಕಾರಿಗಳು ಈ ಕೆಳಮಟ್ಟದಲ್ಲಿ ಮಾಡ್ತಕ್ಕಂತಹ ಕಷ್ಟದ ಕೆಲಸದ ಬಗ್ಗೆ ಅವರಿಗೆ ಅರಿವಿಲ್ಲ. ಒಟ್ಟು ಕೂತ್ಕೊಂಡು ಮಾತಾಡ್ತಾರೆ. ಈಗ ಇಂತಹ ಕೆಲಸ ಮಾಡುವವರನ್ನ, ಪೌರಸೇವಾ ನೌಕರರನ್ನ ಕಾಯಂ ಮಾಡಿಕೊಳ್ಳದೆ ಹೊರಗುತ್ತಿಗೆ ಮೇಲೆ ತಗೊಳ್ತಾರೆ ಅಂತ ಹೇಳಿ ಆದ್ರೆ ಅದಕ್ಕೆ ಕಾರಣ ನಮ್ಮ ಆಳುವ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ಸ್ಪಷ್ಟವಾದ ಈ ಕೆಳಮಟ್ಟದ ಚಿತ್ರಣ ಗೊತ್ತಾಗಬೇಕು. ಇಲ್ಲದೆ ಇದ್ರೆ ಏನಾಗ್ತದೆ ಅಂದ್ರೆ ಅವರಲ್ಲಿ ಕೂತ್ಕೊಂಡು ಆಡಳಿತ ನಡೆಸುವ ಮುಖ್ಯಮಂತ್ರಿಗಳಿಗೋ ಅಥವಾ ಸಚಿವರಿಗೋ ಅವ್ರು ಬೇರೆ ತಪ್ಪು ಮಾಹಿತಿಯನ್ನು ಕೊಟ್ಟು ಅವರಿಗೆ ಇಷ್ಟು ಸಂಬಳ ಕೊಟ್ಟರೆ ಸಾಕು, ಅವ್ರು ಹೊರಗುತ್ತಿಗೆಯಲ್ಲಿ ಇರಲಿ, ಈಗಿದೆಲ್ಲ ಮಾಹಿತಿಗಳನ್ನು ಕೊಟ್ಟು ಅವ್ರು ನಮಗೆ ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಅಧಿಕಾರಿಗಳು. ಹಾಗಾಗಿ ನಾವು ಮೊದಲಿಗೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಅದು ಹೇಗೆ ಮಾಡ್ಲಿಕ್ಕೆ ಆಗ್ತದೆ ಅಂದ್ರೆ, ನಾವು ಇವತ್ತು ನೀವೇನು ಪ್ರತಿಭಟನೆಯನ್ನ ಮಾಡ್ತಿದ್ದೀರಿ, ಈ ಪ್ರತಿಭಟನೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಬೆಂಬಲಿಸ್ತಾರೆ. ಅಂತದ್ರಲ್ಲಿ ಈ ಪ್ರತಿಭಟನೆಯನ್ನ ಯಾವುದೇ ಕಾರಣಕ್ಕೆ ನೀವು ನ್ಯಾಯ ಸಿಗದ ಹೊರತು ನೀವು ಹಿಂದಕ್ಕೆ ತಗೊಳ್ಬಾರ್ದು. ನಾವೀಗ ಈ ಪ್ರತಿಭಟನೆಯನ್ನು ಕಂಟಿನ್ಯೂ ಮಾಡಲೇಬೇಕಾದಂತ ಪರಿಸ್ಥಿತಿಯಲ್ಲಿ ನಾವಿರ್ಬೇಕಾಗ್ತದೆ. ಹಾಗಾಗಿ ನನ್ನ ಏನು ನಿಮ್ಮೊಂದಿಗೆ ನಾವು ಹೇಗೆ ಸಂವಾದವನ್ನ ಅಥವಾ ಸಂಬಂಧವನ್ನು ಇಟ್ಕೊಳ್ಳಿಕ್ಕೆ ಆಗ್ತದೆ ಅಂದ್ರೆ, ನನಗೆ ಪೌರ ಸೇವಾ ನೌಕರರು, ಪೌರ ಕಾರ್ಮಿಕರು, ಅವರ ಕುಟುಂಬದಿಂದ ಬಂದವನು ನಾನು. ನಮ್ಮ ತಂದೆ ಇದೇ ಪುರಸಭೆಯಲ್ಲಿ ಕೆಲಸ ಮಾಡಿದ್ರು, ಇದೇ ಪುರಸಭೆ ವ್ಯಾಪ್ತಿಯಲ್ಲಿ. ಆಗ ನಾವು ಸಣ್ಣ, ತುಂಬಾ ಸಣ್ಣ ಇದ್ದ, ಆಗ ಕರೆಂಟ್ ಇಲ್ಲ, ಬೀದಿ ದೀಪ ಇರಲಿಲ್ಲ. ಲ್ಯಾಂಪ್ ಅನ್ನು ಹಚ್ಚತಕ್ಕಂಥ ಕೆಲಸ ನಮ್ಮ ತಂದೆಯವರು ಮಾಡ್ತಾ ಇದ್ರು. ಅರಿವಿದೆ. ಹಾಗಾಗಿ ಮತ್ತೆ ಆ ಕೆಲಸ ಅನ್ನೋದು ಕೂಡ ಕಷ್ಟ ಇದೆ, ಕಷ್ಟ ಇದೆ, ಅದು ಅಷ್ಟು ಸುಲಭ ಇಲ್ಲ. ಹಾಗಾಗಿ ನಿಮ್ಮೆಲ್ಲ ಬೇಡಿಕೆಗಳು, ನೀವು ಕೇಳೋದು 8, 9 ಬೇಡಿಕೆ, 10 ಬೇಡಿಕೆ ಇದೆ. ಈ 10 ಬೇಡಿಕೆಯಲ್ಲಿ ಈಡೇರಿಸಲಿಕ್ಕೆ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಮನಸ್ಸು ಮಾಡ್ಬೇಕು ಅಷ್ಟೇ. ನಮ್ಮನ್ನ ಆಳುವವರು ಮನಸ್ಸು ಮಾಡ್ಬೇಕಷ್ಟೇ. ಮನಸ್ಸು ಮಾಡಿದ್ರೆ ಇದನ್ನ ಈಡೇರಿಸುವುದು ಎಲ್ಲೂ ಕಷ್ಟವೇ ಅಲ್ಲ. ಹಾಗಾಗಿ ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಎಷ್ಟೊತ್ತಿಗೂ ಕೂಡ ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕದಲ್ಲಿ ಮತ್ತು ಈ ದೇಶದಲ್ಲಿ ಯಾರ್ಯಾರು ಪ್ರತಿಭಟನೆ ಧರಣಿಯನ್ನ ಮಾಡಿದರೆ ಯಾವ ರೀತಿ ಪರಿಣಾಮ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಬೇರೆ ಬೇರೆ ಪ್ರತಿಭಟನೆ ಸಂದರ್ಭದಲ್ಲಿ ನೋಡಿಕೊಂಡಿದ್ದೇವೆ. ಬೇರೆ ಬೇರೆ ನೌಕರರು ಬೇರೆ ಬೇರೆ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಆದರೆ ಪೌರ ನೌಕರರು ಮತ್ತು ಬೆಂಗಳೂರಿನಲ್ಲಿ BBMPಯ ಪೌರ ನೌಕರರು ಪ್ರತಿಭಟನೆ ಮಾಡಿದಾಗ ಬೆಂಗಳೂರಿನಲ್ಲಿ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಎನ್ನುವಂಥದ್ದು ನಮ್ಮ ಕಣ್ಮುಂದೆ ಇದೆ.
ಬಹುಶಃ ನಾನು ಕುಂದಾಪುರದಲ್ಲಿ ನೋಡಿದ್ದೆ, ಸುಮಾರು 7 ವರ್ಷಗಳ ಕಾಲ ಇಲ್ಲಿ ವಾಸ ಮಾಡಿದ್ದೇನೆ ಕುಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ. ನಾನು ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಬೀದಿಯನ್ನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯವನ್ನು ನೋಡಿದಾಗ ಬಹುಶಃ ಈ ನೌಕರರ ಬದ್ಧತೆ ನಮ್ಗೆ ಗೊತ್ತಾಗ್ತದೆ. ಹಾಗೆ ನಾನು ಅನೇಕ ಪ್ರದೇಶಗಳಲ್ಲಿ ಈ ಪೌರ ನೌಕರರ ಕೆಲಸ ಕಾರ್ಯಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನೋಡಿದ್ದೆ. ಆದರೆ ಕುಂದಾಪುರದಲ್ಲಿ ನೌಕರರ ಒಂದು ಕಾರ್ಯಬದ್ಧತೆಯನ್ನು ನೋಡಿದಾಗ ನಮಗೆಲ್ಲರೂ ಕೂಡ ಸಂತೋಷ ಆಗ್ತದೆ. ರಾತ್ರಿ ಅದೆಷ್ಟೋ ಕಸಗಳನ್ನು ಈ ಮುಖ್ಯ ರಸ್ತೆಯಲ್ಲಿ ವಿದ್ಯಾವಂತರು ಮತ್ತು ಅವಿದ್ಯಾವಂತರು ಎರಡೂ ವರ್ಗದವರು ಸೇರಿ ಹಸ್ತೋಗ್ತಾರೆ. ಅಂಗಡಿಗಳನ್ನು ಕ್ಲೋಸ್ ಮಾಡುವಾಗ ಪ್ಲಾಸ್ಟಿಕ್ ಪಟ್ಟಣದಲ್ಲಿ ಅಲ್ಲಲ್ಲೇ ಬಿಸಾಡಿ ಹೋಗ್ತಾರೆ. ಆದರೆ ಆ ಅಂಗಡಿಗಳು ಪುನಃ ಬೆಳಿಗ್ಗೆ ಓಪನ್ ಆಗುವಾಗ ಮತ್ತು ಶ್ರೀಸಾಮಾನ್ಯರು ಬೆಳಿಗ್ಗೆ ರಸ್ತೆಗಿಳಿಯುವಾಗ ಆ ಕುಂದಾಪುರ ರಸ್ತೆಗಳು, ಮುಖ್ಯ ರಸ್ತೆಗಳು ಹೇಗಿತ್ತೋ ಮರುದಿನ ಬೆಳಿಗ್ಗೆ ಅದೇ ಒಂದು ಸುಸ್ಥಿತಿಗೆ ತರತಕ್ಕಂಥ ಕಾರ್ಯವನ್ನು ಕುಂದಾಪುರ ಪೌರ ನೌಕರರು ಮತ್ತು ಪುರಸಭೆ ನಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ಇತಿಹಾಸ. ಇಲ್ಲಿ ಇವತ್ತೇನು ರಾಜ್ಯಾದ್ಯಂತ ಧರಣಿ ನಡೀತಾ ಇದೆ, ಆ ಒಂದು ಧರಣಿಯಲ್ಲಿ ತಾವು ಕೂಡ ಪಾಲ್ಗೊಂಡಿದ್ದೀರಿ. ತಮ್ಮ ಬೆಂಬಲಕ್ಕೆ ಅನೇಕ ವಿವಿಧ ಸಂಘಟನೆಗಳು ಮತ್ತು ರಾಜಕೀಯ ಮುಖಂಡರುಗಳು ಬೆಂಬಲವನ್ನು ಘೋಷಿಸಿದ್ದಾರೆ. ತಮ್ಮ ಬೇಡಿಕೆಗಳನ್ನು ನಾನು ನೋಡಿದೆ, ಒಂದೆರಡು ಬೇಡಿಕೆಗಳು. ಬಹುಶಃ ಶ್ರಮಪಟ್ಟು ಕಷ್ಟಪಟ್ಟು ದುಡಿತಕ್ಕಂಥ ತಮಗೆ ಈ ಸೌಲಭ್ಯಗಳು ಎಂದೋ ಸಿಗಬೇಕಾಗಿತ್ತು. ಆದರೆ ಈಗಲಾದರೂ ತಮ್ಮ ಪ್ರತಿಭಟನೆಗೆ ಮಣಿದು ಈ ಸರ್ಕಾರ ಕೊಡಬಹುದು, ಈ ಒಂದು ಸೌಲಭ್ಯವನ್ನು ಕೊಡಬಹುದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ತಾವೇನು ತಮ್ಮ ಮನವಿಯನ್ನ ಕೊಟ್ಟಿದ್ದೀರಿ, ಅದನ್ನು ನಾನು ಹಿಂದೆ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಜನಪ್ರತಿನಿಧಿಗಳ ಮೂಲಕ ಮತ್ತು ಪಕ್ಷದ ನಾಯಕರುಗಳ ಮೂಲಕ ಸನ್ಮಾನ್ಯ ಪೌರಾಡಳಿತ ಸಚಿವರಿಗೆ ಮುಟ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಹಾಗೂ ನಿಮ್ಮ ಬೆಂಬಲಕ್ಕೆ ನಾವು ಸದಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ, ಬಹುಶಃ ತಮ್ಮ ಬೇಡಿಕೆಗಳು ಅತಿ ಶೀಘ್ರವಾಗಿ ಈಡೇರಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ತಿಳಿಸುತ್ತಾ ನಮಗೆ ಸಹಕಾರದ
ಎಲ್ಲ ನೌಕರವೃಂದದವರು ತಮ್ಮ ಒಂದು ನ್ಯಾಯಯುತ ಬೇಡಿಕೆಗಾಗಿ ಇಲ್ಲಿ ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ನಾವು ಬಹುಶಃ ನಮಗೆ ಇಲ್ಲಿ ಸಮಸ್ಯೆಗಳು ದಿನ ದಿನ ಈ ಬೇಡಿಕೆಗಳು ಈಡೇರದಿದ್ದಲ್ಲಿ ಸಮಸ್ಯೆಗಳು ದಿನ ದಿನ ಉಲ್ಬಣಗೊಳ್ಳುವ ಎಲ್ಲ
ಎಲ್ಲವನ್ನ ಘೋಷಿಸುತ್ತಿದೆ. ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟಂತ ರಾಜ್ಯ ಸರ್ಕಾರ ಆದಷ್ಟು ಬೇಗ ಈ ಒಂದು ಬೇಡಿಕೆಗಳನ್ನ ಆದಷ್ಟು ಬೇಗ ಪೂರೈಸುವಂತಾಗಬೇಕು. ಈಗಾಗಲೇ ಕಳೆದ ಮೇ 1ನೇ ತಾರೀಕಿಗೆ ನಮಗೆಲ್ಲ ಗೊತ್ತಿದ್ದ ಹಾಗೆ 70% ಪೌರ ಕಾರ್ಮಿಕರನ್ನ ಕಾಯಮಾತಿ ಮಾಡಿದ್ದಾರೆ. ಈಗಾಗಲೇ ಅವರ ಬೇಡಿಕೆ ಮತ್ತು 30% ಏನೇ ಬೇಡಿಕೆಗಳಿವೆ, ಆದಷ್ಟು ಬೇಗ ಅದು ಪೂರೈಸುವ ಎಲ್ಲ ಲಕ್ಷಣಗಳು ಇವೆ. ಯಾಕೆಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರವನ್ನ ರಾಜ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ ಎಲ್ಲ ನೌಕರರ ನೋವು ಮತ್ತು ಕಷ್ಟಗಳ ಅರಿವಿದೆ. ಅವರು ಆದಷ್ಟು ಬೇಗ ಇದನ್ನ ಈಡೇರಿಸುವಂತ ಎಲ್ಲ ಪ್ರಯತ್ನಗಳು ಆಗುತ್ತೆ ಅಂತ ನನಗೆ ಕಂಡು ಬರ್ತಾ ಇದೆ. ಬಹುಶಃ ಇವತ್ತು ಸಚಿವ ಸಂಪುಟ ಅಲ್ಲಿ ನಡೀತಾ ಇದೆ. ನಮಗೆ ತಿಳಿದ ಮಾಹಿತಿ ಪ್ರಕಾರ ಈಗಾಗಲೇ ರಾಜ್ಯ ಸರ್ಕಾರದ ಎಲ್ಲ ಕಾರ್ಯದರ್ಶಿ ಅಧ್ಯಕ್ಷರನ್ನ ಮಾತುಕತೆಗಾಗಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಅಂತ ಗೊತ್ತಾಗಿದೆ. ಬಹುಶಃ ಆದಷ್ಟು ಬೇಗ ಇವತ್ತು ಮಾತುಕತೆ ಸಫಲವಾಗಿ ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿ ಏನು ಮುಷ್ಕರ ಇಲ್ಲಿ ನಡೆದಿದೆ ಅದು ಮುಂದುವರಿಬಾರದು. ಆದಷ್ಟು ಬೇಗ ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿ ಅಂತ ಆಶಿಸುತ್ತಾ, ನನಗೆ ಅವಕಾಶ ಕೊಟ್ಟದಕ್ಕಾಗಿ ವಂದಿಸ್ತಾ, ಎಲ್ಲರಿಗೂ ಶುಭವಾಗಲಿ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಜಯವಾಗಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಶ್ರೀದತ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಸಂತೋಷ್ ಕುಮಾರ್ ಶೆಟ್ರು, ಮಾನ್ಯ ಗೌರವಾನ್ವಿತ ಸದಸ್ಯರು. ತಮ್ಮೆಲ್ಲರೂ.
ಅವೆಲ್ಲ ಸದಸ್ಯ ಎಲ್ಲ ಕಾರ್ಮಿಕರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವರ ಸುಮಾರು 8 ಬೇಡಿಕೆಗಳನ್ನು ಕೇಳಿದ್ದಾರೆ. ಇವರ ಎಲ್ಲ ಬೇಡಿಕೆಗಳು ಕೂಡ ನ್ಯಾಯಯುತವಾಗಿದ್ದು, ಈ ಬೇಡಿಕೆಗಳನ್ನು ಆದಷ್ಟು ಬೇಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈಡೇರಿಸಬೇಕು. ಹಾಗೆ ಈ ಮಳೆ, ಗಾಳಿ, ಬಿಸಿಲು ಎನ್ನದೇ ಹಗಲಿರುಳು ಈ ಕುಂದಾಪುರ ಪುರಸಭೆ ಅಂದರೆ ಕಂದಾಯ ಗ್ರಾಮವಾಗಿ 2 ಗ್ರಾಮ, ಕುಂದಾಪುರ ಮತ್ತು ವಡೇರಹೋಬಳಿ, ಇದ್ರ 2 ಗ್ರಾಮಗಳನ್ನು ಒಳಗೊಂಡ ಕುಂದಾಪುರ ಪುರಸಭೆಯಲ್ಲಿ ಸ್ವಚ್ಛತೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಬೇಡಿಕೆಗಳನ್ನು ಆದಷ್ಟು ಬೇಗ ಸರ್ಕಾರ ಈಡೇರಿಸಬೇಕು ಅನ್ನುವ ಹಾಗೆ ನಾನು ಆಗ್ರಹಿಸ್ತಾ ಇದ್ದೇನೆ. ಅವರ ಈ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ.